ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ರೆ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ತುಂಬ ಇಂಟ್ರೆಸ್ಟಿಂಗ್ ವಿಡಿಯೋ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಏನು ಕೆಲಸ ಮಾಡ್ತಾಯಿದ್ದೀನಿ ಅಂತಂದರೆ, ಆ ಊರಿಂದ ಹಿಟ್ಟು ತೊಗೊಂಬಂದೆ, ಹಿಟ್ಟನ್ನ ಎಲ್ಲನೂ ಚಾಣಿ ಮಾಡಿ ಇಟ್ಕೋಬೇಕು ಅಂತ. ಯಾಕಂದ್ರೆ ಹಾಗೆ ಇಟ್ವಿ ಅಂದ್ರೆ ಒಳಗೆ ಗೊಳ್ಳು ಇರ್ತೈತಲ್ರಿ, ಅದು ಏನಾಕೈತಿ ಜುಂಡಿಗಟ್ಟಿ ಹುಳ ಆಗಿಬಿಡ್ತೈತಿ. ಈ ಥರ ಸೋಸ್ ಇಟ್ಕೊಳ್ಳೋದ್ರಿಂದ ಹಿಟ್ಟನ್ನು ಕ್ಲೀನಾಗಿರ್ತೈತಿ, ಹುಳ ಆಗೋದಿಲ್ಲ, ಜುಂಡಿಗಟ್ಟೋದಿಲ್ಲ. ಹಾಗಾಗಿ ನಾನು ಹಿಟ್ಟನ್ನು ಯಾವುದೇ ಹಿಟ್ಟಾಗಲಿ, ಅಕ್ಕಿ ಹಿಟ್ಟಾಗಲಿ, ರಾಗಿ ಹಿಟ್ಟಾಗಲಿ, ಆಮೇಲೆ ಸಜ್ಜಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಎಲ್ಲನೂ ಹಿಟ್ಟುಗಳು ನಾನು ಈ ರೀತಿ ಚಾಣಿ ಮಾಡಿ ಡಬ್ಬಿಯಲ್ಲಿ ಹಾಕಿ ಎತ್ತಿಟ್ಕೊಂಡ್ಬಿಡ್ತೀನಿ. ಹಿಟ್ಟೆಲ್ಲ ಜಲುಡಿ ಮಾಡಿ ಆಯಿತು. ಆಮೇಲೆ ಏನದ, ಬಟ್ಟೆ ಸ್ವಲ್ಪ ಊರಿಂದ ತೊಗೊಂಬಂದಿರೋ ಬಟ್ಟೆ ನೋಡ್ರಿ, ಇಲ್ಲಿ ಗಂಟ ಇಟ್ಕೊಂಡು ಕೂತ್ಕೊಂಡಿದ್ದೆ. ನಾನು ಬ್ಯಾಗೇ ತೆಗ್ದಿರಲಿಲ್ಲ. ಬ್ಯಾಗ್ ತೆಗೆದ್ನಿ ಅಂದ್ರೆ ಅಲ್ಲಿ ಇಲ್ಲಿ ಹಾಕೋದು ಆಕೈತೆ ಅಂಥೇಳಿ ಬ್ಯಾಗ್ನಾಗೆ ಇಟ್ಬಿಟ್ಟಿದ್ದೆ. ಬ್ಯಾಗ್ನಾಗ ಎಲ್ಲ ಒಗ್ದಿರೋ ಬಟ್ಟೆನೇ, ಆದ್ರೆ ಬ್ಯಾಗ್ನಾಗ ಇಟ್ಕೊಂಡು ಬಂದಿರ್ತೇವಲ್ರಿ, ಅಲ್ಲಿ ಊರಾಗ ಹೋದಾಗೂ ಬ್ಯಾಗ್ನಾಗ ಇಟ್ಟಿರ್ತೀವಿ. ಅದು ಬ್ಯಾಗ್ನಾಗ ಇಟ್ಟಾಗ ಏನಾಕೈತಿ, ಬಟ್ಟೆ ಒಂಥರ ಸ್ಮೆಲ್ ಬರ್ತಾವೆ, ಅದು ಆಗೋದೇ ಇಲ್ಲ. ವಾಪಸ್ ಒಯ್ದು ಬೀರುದಾಗ ಇಟ್ಟರೆ ಬೀರುದೊಂದು ಬಟ್ಟೆ ಕೂಡ ಎಲ್ಲನೂ ಅದೇ ಥರ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಹಾಗಾಗಿ ನಾನು ಏನು ಮಾಡ್ತೀನಿ, ಊರಿಂದ ತೊಗೊಂಬಂದಿರೋ ಬಟ್ಟೆ ಎಲ್ಲ ಸ್ವಲ್ಪ ನೀರಾಗ ಕಂಫರ್ಟ್ ಹಾಕ್ಬಿಟ್ಟು ಬಟ್ಟೆ ಸ್ವಲ್ಪ ನೆನೆಸಿಟ್ಟು ಆಮೇಲೆ ಅದನ್ನು ಹಿಂಡಿ ಹಾಕ್ಬಿಡ್ತೀನಿ. ಒಗೆ ಬಟ್ಟೆ ಇದ್ರೆ ಒಗಿಬೋದು, ಇಲ್ಲಾಂದ್ರೆ ಈ ಥರ ಕಂಫರ್ಟ್ ಹಾಕಿಟ್ರೆ ನಮಗೂ ಕೂಡ ಒಳ್ಳೆ ಚೆನ್ನಾಗಿರ್ತೈತಿ, ಘಮ ಒಳ್ಳೆ ಸ್ಮೆಲ್ ಬರ್ತೈತಿ. ಬಟ್ಟೆ ಹಾಕೊಳಕ್ಕೆ ಅಷ್ಟೊಂದು ಏನು ಅನಿಸಲ್ಲ. ಇಲ್ಲಾಂದ್ರೆ ಆ ಸ್ಮೆಲ್ ನೋಡಿದ್ರೆ ನನಗೆ ವಾಮಿಟ ಬಂದುಬಿಡ್ತೈತಿ. ಫಸ್ಟೇ ಆ ಬಸ್ಸಲ್ಲಿರೋ ಸ್ಮೆಲ್ಲೆಲ್ಲ ಬಟ್ಟೆ ಒಳಗಡೆನೇ ಅದು ಅನ್ನಿಸ್ತಿರ್ತದೆ. ಹಾಗಾಗಿ ನಾನು ಏನು ಮಾಡ್ತೀನಿ, ಬಟ್ಟೆಗಳೆಲ್ಲನೂ ಊರಿಂದ ಬಂದ ಮೇಲೆ ಈ ರೀತಿ ಕಂಫರ್ಟ್ ಹಾಕಿ ನೀಟಾಗಿ ಹಿಂಡಿ ಒಣಗಿಸಿ ಎತ್ತಿಟ್ಕೊಂಡ್ಬಿಡ್ತೀನಿ. ಇಲ್ಲಾಂದ್ರೆ ಗೊತ್ತಲ್ಲ ಎಷ್ಟು ಸ್ಮೆಲ್ ಇರ್ತದಂತೇಳಿ. ನನಗೆ ಫಸ್ಟೇ ಬಸ್ಸು ಸ್ಮೆಲ್ ಅಂದ್ರೇ ಆಗಲ್ಲ, ಅದರಲ್ಲಿ ಈ ಬಟ್ಟೆಗಳೆಲ್ಲ ಅದೇ ಸ್ಮೆಲ್ ಬರ್ತಾಯಿತ್ತು. ಹಾಗಾಗಿ ಈ ರೀತಿ ನಾನು ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೋತೀನಿ. ಅಯ್ಯಪ್ಪ, ನೆಗಡಿ ಬೇರೆ ಜೋರಾಗ್ಬಿಟ್ಟೈತ್ರಿ ಯಪ್ಪ. ಊರಿಂದ ಬಂದಮೇಲಂತೂ ಸಾಕನ್ನಂಗೆ ಆಗ್ಬಿಟ್ಟೈತಿ. ಎಲ್ಲಿ ಯಾವ ಊರಿಗಾದ್ರೂ ಹೋಗಿ ಬರಲಿ, ಒಂದು 2 ದಿವಸ ಹೋಗಿ ಬಂದ್ರೆ ಸಾಕು, ನೀರು ಚೇಂಜಾಗಿ ನೆಗಡಿ ಅಂತೂ ಹೇಳಂಗಿಲ್ಲ ಕೇಳಂಗಿಲ್ಲ, ಸಿಕ್ಕಾಪಟ್ಟೆ ಬಂದ್ಬಿಡ್ತೈತಿ. ಮಾತಾಡೋಕ್ಕೂ ಬಿಡ್ತಾಯಿಲ್ಲ ಯಪ್ಪ ಭಗವಂತ. ಎಲ್ಲ ಬಟ್ಟೆಗಳನ್ನೆಲ್ಲ ಒಣಗಿಸ್ಬಿಡ್ತೀನಿ. ಎಲ್ಲ ಬಟ್ಟೆ ಒಣಗಿಸ್ಲಕ್ಕೆ ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಕೆಲಸಗಳದಾವು, ಏನೆಲ್ಲ ಮಾಡ್ತಾಯಿದ್ದೀನಿ ಅಂತ ನಾನು ತೋರಿಸ್ತೀನಿ. ಬೆಂಗಳೂರಿಗೆ ಬಂದ ಮೇಲೆ ಫಸ್ಟ್ ಟೈಮ್ ನಾನೊಂದು ಕೆಲಸನ ಮಾಡ್ತಾಯಿದ್ದೀನಿ, ಅದು ಏನಂತ ನಿಮಗೂ ತೋರಿಸ್ತೀನಿ ನೋಡಿರಿ. ನಾನು ಬೆಂಗಳೂರಿಗೆ ಬಂದ ಮೇಲೆ ಈ ಕೆಲಸ ನಾನು ಮಾಡೇ ಇರಲಿಲ್ಲ. ಫುಲ್ ಖುಷಿಯಲ್ಲಿ ಇವತ್ತು ಈ ಕೆಲಸ ಮಾಡ್ತಿದ್ದೀನಿ. ಯಾಕಂದ್ರೆ ಮಕ್ಕಳು ಬರ್ತಾರನ್ನೋ ಖುಷಿಯಲ್ಲಿ ನಾನು ಇವತ್ತು ಇದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅದೇನಂತ ನಿಮಗೂ ತೋರಿಸ್ತೀನಿ ಬನ್ನಿ. ಏನಪ್ಪ ಅಂತಂದ್ರೆ, ಫಸ್ಟ್ ಸಾಯಂಕಾಲ ದೀಪ ಹಚ್ಚೋ ಟೈಮು. ಈಗ ನಾನು ಏನು ಮಾಡ್ಬೇಕಂದ್ರೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸಾಯಂಕಾಲ ಕಸ ಎಲ್ಲ ಗುಡಿಸಿ ಮನೆ ಸಾಯಂಕಾಲ ಕೆಲಸ ಏನಿರುತ್ತೋ ಅದನ್ನೆಲ್ಲ ಮಾಡ್ಕೋಬೇಕು. ಹಾಗಾಗಿ ನಾನು ಮನೆ ಕೆಲಸನ ಮಾಡ್ಕೊಳತ್ತೀನಿ. ಕಸ ನೀವು ಎಷ್ಟಾರು ಗುಡಿಸ್ರಿ, ಮನೆ ದೊಡ್ಡದಿತ್ತಂದ್ರೂ ಕಷ್ಟನೇ, ಸಣ್ಣದಿದ್ರೂ ಕಷ್ಟನೇ.
ಕುತ್ಕೊಂಡು ಶೇಂಗಾ ತಿಂದಿದ್ದೆ, ಶೇಂಗಾ ಸೊಪ್ಪಿ ಅಲ್ಲೆಲ್ಲೇ ಬಿಸಾಕ್ಬಿಟ್ಟಿದ್ದೆ, ಅದೆಲ್ಲ ತೆಗೆದೆ. ಬೀರು ಕೆಳಗಡೆ ಸ್ವಲ್ಪ ದಿನ ಆಯ್ತು ಕೈನೇ ಇಟ್ಟಿರಲಿಲ್ಲ, ಅದು ಎಲ್ಲ ಹಂಗಂಗೆ ಇತ್ತು. ಭಾಗ್ಯ ಊರಿಂದ ಬಂದಮೇಲೆ ನಾನು ಕಸ ಗುಡಿಸಿದ್ದೀನಿಲ್ಲ, ನನಗೆ ನೆನಪಿಲ್ಲ. ಭಾಗ್ಯ ಊರಿಗೆ ಹೋಗ್ಬೇಕಾದ್ರೆ ತಲೆ ಬಾಚ್ಕೊಂಡು ಅಡಿಗೆನ ಬೀರು ಹತ್ರ ಇಟ್ಟಿದ್ದಾಳೇನೋ, ಅಡಿಯಲ್ಲಿ ಹೋಗ್ಬಿಟ್ಟಿತ್ತು, ಕೂದಲು ಎಲ್ಲ ಹಂಗಂಗೆ ಇತ್ತು. ಅಲ್ಲಿ ಬೀರು ಅಡಿಯಲ್ಲಿ ಇರೋದೆಲ್ಲ ಟೇಬಲ್ ಕೆಳಗಡೆ ಮತ್ತೆ ಇನ್ನೊಂದು ಸತಿ ಗುಡಿಸ್ಕೊಂಡೆ. ಇವಾಗೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಮನೆ ಕ್ಲೀನ್ ಮಾಡ್ಕೊಂಡಿದ್ದು ಆದಮೇಲೆ ಈಗೇನು ಮಾಡ್ತೀನಿ ಅಂತಂದ್ರೆ, ನಾನು ಸ್ಪೆಷಲಾಗಿ ಇವತ್ತು ಸಜ್ಜಿ ರೊಟ್ಟಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೇನೆ ರೀ. ಸಜ್ಜಿ ರೊಟ್ಟಿ ಮಾಡೇ ಇಲ್ಲ ನಾನು ಬೆಂಗ್ಳೂರಿಗೆ ಬಂದಮೇಲೆ ಒಂದಿನನೂ ಸಜ್ಜಿ ರೊಟ್ಟಿ ಮಾಡಿಲ್ಲ. ಹಿಟ್ಟು ತೊಗೊಂಬರ್ತಿದ್ದೆ, ಬರೀ ಕಡುಬು ಮಾಡ್ಕೊಂಡು ತಿಂತಿದ್ವಿ, ರೊಟ್ಟಿ ಮಾಡಿರಲಿಲ್ಲ. ಇವತ್ತು ನಾನು ಸ್ಪೆಷಲಾಗಿ ಒಂದು ಊಟನ ರೆಡಿ ಮಾಡ್ತಾಯಿದ್ದೀನಿ. ನಮಗಂತೂ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು ಆ ಊಟ. <clears throat> ಬರ್ರಿ ಅದೇನಂತ ನಾನು ನಿಮ್ಗೆ ತೋರಿಸ್ತೀನಂತ. ಸಜ್ಜಿ ರೊಟ್ಟಿ ಈ ರೀತಿ ತೆಳ್ಳಗೆ ಮಾಡಿಬಿಟ್ಟು ಕಡಕ್ಕಾಗೆ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಗ್ಯಾಸ್ ಮೇಲೆ ಯಾಕೆ ಮಾಡಲ್ಲಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಟೈಮ್ ತೊಗೊಳುತ್ತಾರೆ ಸಜ್ಜಿ ರೊಟ್ಟಿ ಮಾಡೋಕೆ. ಹಾಗಾಗಿ ಗ್ಯಾಸ್ ಮೇಲೆ ಮಾಡೋಕೆ ಸ್ವಲ್ಪ ಬೇಜಾರು ಅನ್ನಿಸ್ತೈತಿ. ಆದರೂ ಇವತ್ತು ಮಕ್ಕಳು ಬರೋ ಖುಷಿಯಲ್ಲಿ ನನಗೇನು ಅನ್ನಿಸ್ಲಿಲ್ಲ. ಹಾಗಾಗಿ ತೆಳ್ಳಗೆ ನಾನು ಹಿಟ್ಟು ಕೂಡ ಚೆಂದ ತರಿ ತರಿಯಾಗಿ ಚೆನ್ನಾಗಿತ್ತು. ಹಾಗಾಗಿ ರೊಟ್ಟಿ ಕೂಡ ತೆಳ್ಳಗಾಕತ್ತಿತ್ತು, ಹಾಗೆ ಗಟ್ಟಿ ಬರಾಕತ್ತಿದ್ದು. ಹಾಗಾಗಿ ಖಡಕ್ ರೊಟ್ಟಿನ ಮಾಡಿ ಇಟ್ಕೊಂಡೆ. ಶೇಂಗಾ ಹುರಿದಿದ್ದೆ, ಶೇಂಗಾ ದಿಂಡಿ ಕುಟ್ಟಣ ಅಂತ ಹೇಳ್ಬಿಟ್ಟು. ಭಾಳ ದಿನ ಆಯಿತು ಶೇಂಗಾ ದಿಂಡಿ ಕುಟ್ಟಿರಲಿಲ್ಲ. ಮಿಕ್ಸರ್ಗೆ ಹಾಕಿದ್ರೆ ನಮ್ಗೆ ತಿನ್ನೋಕೆ ಇಷ್ಟನೇ ಆಗಲ್ಲ. ಹಾಗಾಗಿ ಹೆಂಗೂ ಕಲ್ಲಿತ್ತು ಮನೆ ಊರಿಂದ ಬರೋಕೆ ಹಾರಿ ತೊಗೊಂಬಂದಿದ್ನಲ್ಲ, ಹಾಗಾಗಿ ಶೇಂಗಾ ದಿಂಡಿನ ಒಳ್ಳಾಗ ಕುಟ್ಕೊಂಡೆ. ನೋಡಿರಿ ಎಷ್ಟು ಚಂದ ಬಂದೈತಿ, ಎಣ್ಣೆ ಬಿಡ್ತದ ಮತ್ತು ಉಂಡೆ ಉಂಡೆ ಚಂದ ಆಗ್ತದೆ, ತಿನ್ನೋಕೆ ಕೂಡ ರುಚಿಯಾಗಿರ್ತೈತಿ. ನೋಡಿರಿ ಶೇಂಗಾ ದಿಂಡಿ ಈ ರೀತಿ ಕುಟ್ಕೊಂಡಿನಿ. ಯಾರಿಗೆಲ್ಲ ಒಳ್ಳೆ ಕುಟ್ಟಿರೋ ಶೇಂಗಾ ದಿಂಡಿ ಇಷ್ಟ ಮತ್ತು ಹಾಗೆ ಸಜ್ಜಿ ರೊಟ್ಟಿ ಶೇಂಗಾ ದಿಂಡಿ ಯಾರಿಗಿಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಮನೇಲಂತೂ ಎಲ್ಲರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಭಾಳ ತಿಂತಿದ್ರು, ಆದ್ರೆ ಈಗೆಲ್ಲ ಕಮ್ಮಿ ಆಗೈತಿ. ಮತ್ತು ಮುಂಜಾನೆ ನಾನು ಸಿದ್ಧಾರ್ಥಗೆ ಬಗ್ಗೆ ಕರೆಯಕ್ಕೆ ಹೊಂಟಿದ್ರಲ್ರಿ, ಅವಾಗ ಏನು ಮಾಡಿದೆ, ಹೀರಿಕೆ ಪಲ್ಯ ಮಾಡಿದ್ನಲ್ಲ, ಆ ಹೀರಿಕೆ ತುರಿದಿರೋದು ಹಾಗೆ ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಳು ಮಾಡೋದು ಬೇಡ ಅಂತ ಒಂದು ಡಬ್ಬದಲ್ಲಿ ಹಾಕಿಟ್ಟಿದ್ದೆ. ಹಾಗೆ ಗ್ರೀನಾಗಿ ಹಾಗೆ ಉಳ್ಕೊಂಡೈತಿ. ಅದಕ್ಕೀಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನು ಹುರ್ಕೊಂಬಿಡ್ಬೇಕ್ರಿ. ಇದನ್ನು ನಾನು ಹೆರ್ಚಿರೋದು ಮೇಲಿಂದ ವೇಸ್ಟ್ ಮಾಡಬಾರ್ದು. ಮೊದಲಾದರೂ ನಾವು ಸಣ್ಣವರಿದ್ದಾಗ ನಮ್ಮ ಮನ್ಯಾಗ ನಮ್ಮವ್ವ ಮಾಡ್ತಿದ್ಲು, ಹೆರ್ಚಿರೋದನ್ನ ವೇಸ್ಟ್ ಮಾಡೋಕೆ ಹೋಗ್ತಾ ಇರಲಿಲ್ಲ. ಅದನ್ನು ಈ ರೀತಿ ಹುರ್ಕೊಂಡು ಚಟ್ನಿ ಕುಟ್ಕೊಂಡ್ರೆ ಸೂಪರಾಗಿರ್ತೈತ್ರಿ.
ನೋಡ್ರಿ ಅಲ್ಲಿ ಬರಾಕತ್ತಾರ, ನನಗೆ ಯಾವರ್ಸ್ತ ನಾವು ಈಗ ಬೊಮ್ಮನಳ್ಳಿಗೆ ಬಂದ್ವಿ ಅಂತ ಹೇಳತ್ತಾರ. ಇಲ್ಲಿ ಬರತ್ತಾರ, ಹೊರಗೆ ಹೋಗೊಂಬರ್ರಿ.
ನಾನೇ ಅಂಜಿಸ್ತೀನಿ ರೀ ಅವ್ರಿಗೆ. ಆ ಕಳ್ಳ ಬಂದ್ಬಿಟ್ರು. ಅಲ್ಲ ಅಲ್ಲ ಅಲ್ಲ, ಸುಳ್ಳು ಆತ ಬೊಮ್ಮನಳ್ಳಿ ಇದೀನಿ ಅಂತೇಳಿ ಮುಖ ಮುಚ್ಕೊಂಡು ಹೋಗೋದು ನೋಡು. ಹೋಗೋ ಮುಂದೆ ಅದೇ, ಬರೋ ಮುಂದೆ ಅದೇ.
ಕಟ್ಟಿಂಗ್ ಕೂದಲು ಬೆಳೆದಿಲ್ಲ ಏನ? ಯಪ್ಪ, ನೋಡಿ ನೋಡಿ ಕಾದು ಕಾದು ಸಾಕಾಯ್ತು. ಏ ತೆಗಿ, ಮತ್ತೊಬ್ರು ಬಟ್ಟೆ ಅವು. ಕೈಕಾಲು ಮುಖ ತೊಳ್ಕೊ, ನೀರು ಚಾಲು ಇಟ್ಟಿನ, ಬಿಸಿನೀರು ಪಟ್ ಅಂತ ಹೋಗಿ ನೀಟಾಗಿ ಕೈಕಾಲು ಮುಖ ತೊಳ್ಕೊಂಬರ್ರಿ.
ಅವರು ಕೈಕಾಲು ಮುಖ ಎಲ್ಲ ತೊಳ್ಕೊಂಬಂದರು. ತುಂಬ ಚೆನ್ನಾಗಿ ಮಾತಾಡಿಕೊಂಡು ಒಳ್ಳೆ ಖುಷಿಯಲ್ಲಿ ಊಟನ ಮಾಡಾಕತ್ತಿದ್ವಿ. ಆದರೆ ಏನು ಮಾಡೋದು, ಬಿಗ್ ಬಾಸ್ ನೋಡೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು ನಮ್ಗೆ. ಶನಿವಾರ ಬಿಗ್ ಬಾಸು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಫಸ್ಟೇ ನಾನು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ಕೊಂಡಿದ್ದೆ, ಆದರೆ ಮಾಡೋಕ್ಕಾಗಿರಲಿಲ್ಲ. ಯಾಕಂದ್ರೆ ಅಶ್ವಿನಿ ಗೌಡ ಮತ್ತು ಹಾಗೆ ಜಾಹ್ನವಿ ಮಾಡೋ ಮೋಸನ ನನಗೆ ತುಂಬ ಸಿಕ್ಕಾಪಟ್ಟೆ ಸಿಟ್ಟು ಬಂದುಬಿಟ್ಟಿತ್ತು. ಅದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂದ್ರೆ ಆಗಲಿಲ್ಲ. ಇವತ್ತು ಕಡೆಗೆ ಅದರಲ್ಲಿ ಯಾವ ರೀತಿ ಉಗಿದು ಉಪ್ಪಿನಕಾಯಿ ಹಾಕ್ತಾರೆ ಸುದೀಪ್ ಸರ್ ನೋಡಬೇಕನ್ನೋ ಆಸೆ ಭಾಳ ಇತ್ತು. ಹಾಗಾಗಿ ನಾವು ಬಿಗ್ ಬಾಸ್ನ ನೋಡಿ ಊಟನ ಮಾಡ್ತಾಯಿದ್ವಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ಊಟಕ್ಕೆ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದು ಹೀರಿಕಾಯ್ದೇನು ತುರಿದಿರೋದಿತ್ತಲ್ಲ, ಅದು ಚಟ್ನಿ ಮಾಡೀನಿ, ಮತ್ತು ಶೇಂಗಾದ ಹಿಂಡಿ, ಹಾಗೆ ಮೊಸರು, ಸಜ್ಜಿ ರೊಟ್ಟಿ. ಇದು ತುಂಬ ಸ್ಪೆಷಲ್ ನಮ್ಮ ಊಟ. ಉತ್ತರ ಕರ್ನಾಟಕದವ್ರಿಗೆ ತುಂಬಾ ಇಷ್ಟ ಈ ಊಟ ಅಂತೂ. ನಿಮಗೆ ಯಾರೆಲ್ಲರಿಗೂ ಇಷ್ಟ ಆಗುತ್ತೆ, ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ, ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ like, share, comment, channel subscribe ಮಾಡ್ಕೊಳ್ಳಿ. ಹಾಗೆ ಮತ್ತು ಅಶ್ವಿನಿ ಮತ್ತು ಇವರು ಜಾಹ್ನವಿ ಅವ್ರ ಮೇಲೆ ಅಭಿಪ್ರಾಯ ನಿಮ್ಮದೇನು ಅಂತ ಅದು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ತುಂಬಾ ಖುಷಿ ಆಗುತ್ತೆ. ನನಗಂತೂ ಅವರಿಬ್ಬರು ಅಲ್ಲಿ ಇರಲೇಬಾರ್ದು ಅಂತ ಅನಿಸ್ಬಿಟ್ಟೈತೆ. ಅವರಿಬ್ಬರು ಅಂದರೆ ನನಗೆ ಚೂರೂ ಇಷ್ಟ ಇಲ್ಲ. ಹಾಗೆ ಅವರಿಬ್ಬರು ಹೆಂಗಸರು ಅಂತ ನನಗೆ ಅನಿಸ್ತಾನೆ ಇಲ್ಲ. ತುಂಬ ಅವ್ರಂದ್ರೇ ಒಳ್ಳೆ ನನಗೆ ಹೆಂಗಂದ್ರೆ ಒಂಥರ ಮೈ ಮೇಲೆ ಚೋಳು ಬಿಟ್ಟಂಗೆ ಆಕೈತೆ ಅವ್ರಿಬ್ಬರನ್ನ ನೋಡಿದ್ರೆ, ಅಷ್ಟು ತಾಪ ಆಕೈತೆ ನೋಡಿರಿ.